ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಹಸಿ ಕೈಗೊಜ್ಜು ಮಾಡ್ತಾಯಿದ್ದೀನಿ ನಾನು. ರಾತ್ರಿ ಊಟಕ್ಕೆ ಸಾಂಬಾರು ಇಲ್ಲಪ್ಪ, ಏನು ಮಾಡೋದು ಅಂತ ಅಂದರೆ ಈ ಥರ ಒಂದು ಸಲ ಕೈಗೊಜ್ಜು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋ ಅಂಥ ರೆಸಿಪಿ ಇದು. ಇನ್ನು ಯಾರೆಲ್ಲ Nisarga cooking channelನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಸಿಂಪಲ್ ಆಗಿರೋ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ನೋಡಿ. ಇವಾಗ ಇಲ್ಲಿ ನಾನು ಹುಣಸೆ ಹಣ್ಣನ್ನು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ನೀಟಾಗಿ ಇದನ್ನ ಸಿಪ್ಪೆಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ರಾತ್ರಿ ಊಟಕ್ಕೆ ಸಾರಿಲ್ಲ ಅಂತಂದರೆ ಚಿಂತೆ ಬೇಡ, ಈ ಥರ ಒಂದ್ಸಲ ಮಾಡ್ಕೊತೀನಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಕೈಗೊಜ್ಜು, ಹಸಿ ಗೊಜ್ಜು ಏನು ಬೇಕಾದ್ರೆ ಹೇಳ್ಬೋದು. ಈಗ ಇದನ್ನೆಲ್ಲ ನಾನು ಶೋಧಿಸ್ಕೊತೀನಿ ಕೈಯ ಇದರಲ್ಲಿನೇ. ಹುಳಿ ಕಮ್ಮಿ ಬೇಕು ಅಂತಂದರೆ ಕಮ್ಮಿ ಹಾಕ್ಕೋಬೋದು, ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೋಬೋದು. ನಮಗೆ ಬಿಟ್ಟಂಥದ್ದು. ಜಾಸ್ತಿ ಜನ ತಿಂತಾರೆ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ತಿಂತಾರೆ ಅಂದರೆ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನೋಡಿ, ನಾನು ಇವಾಗ ಇದನ್ನೆಲ್ಲ ನಾನು ನೀಟಾಗಿ ರಸ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಈ ಥರನೂ ಹಸಿಮೆಣ್ಸಿನ್ಕಾಯಿನ ಸ್ಪೂನಲ್ಲಿ ಸುಟ್ಕೊಂಡಿದ್ದೀನಿ. ಯಾಕೆ ಸುಟ್ಕೊಂಡಿದ್ದೀನಿ ಅಂತ ಅಂದರೆ ಹಂಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಈ ಥರ ಸುಡೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗಾಗಿ ಇದನ್ನು ನಾನು ಸುಟ್ಟಿದ್ದೀನಿ. ಒಟ್ಟು ನನಗೆ ಎಷ್ಟು ಖಾರ ಬೇಕೋ ಅಷ್ಟು ಸುಟ್ಕೊಂಡಿದ್ದೀನಿ ನಾನು ಇದನ್ನು. ಈಗ ಇದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬೇಕಾಗುತ್ತೆ. ಈ ಹುಣ್ಸೆಹಣ್ಣು ನೀರಲ್ಲೇ ಕಿವುಚ್ಬೇಕು. ತುಂಬ ಕೈ ಉರಿಯುತ್ತೆ, ಆದರೂ ಒಂದ್ಸಲ ಮಾಡ್ಕೊಂಡು ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ನಾನು ಕೈಯಲ್ಲೇ ಕಿವುಚ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದರಲ್ಲಿ ರಸ ಎಲ್ಲ ಬಿಡಬೇಕು, ಖಾರ ಏನಿದೆಯೋ ಅದೆಲ್ಲ ಹುಣ್ಸೆಹಣ್ಣು ನೀರಲ್ಲಿ ಬಿಡಬೇಕು ಚೆನ್ನಾಗಿ. ನಾನು ಇದನ್ನು ಚೆನ್ನಾಗಿ ಕಿವುಚ್ಕೊಂಡು ಬರ್ತೀನಿ ನೋಡಿ. ಚೆನ್ನಾಗಿದ್ದು ಕೈಯಲ್ಲಿ ಇದಾಗೋಗುತ್ತೆ, ಯಾಕಂದ್ರೆ ನಾವು ಸುಟ್ಟಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಬೇಕು. ಹಸಿದೆ ಬರೀದೇ ಸುಡೋದು ಬೇಡ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಸುಟ್ಟಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೋಬೇಕಾಗುತ್ತೆ, ಅದಕ್ಕೆ ಹೇಳಿದ್ದನ್ನ ಕೈಗೊಜ್ಜು ಅಂತ. ನೋಡಿ, ಇದೆಲ್ಲ ನಾನು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಹಸಿ ಈರುಳ್ಳಿ, ಇದಕ್ಕೆ ಏನು ಬೇಡ, ಇನ್ಯಾವುದು ಬೇಡ, ಇದಿಷ್ಟೇ ಸಾಕು. ಇದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕಿವುಚ್ಬಿಟ್ಟು ತಿಂತಾಯಿದ್ರೆ ಕುಡಿಲೂಬೋದು, ಆದರೆ ಕುಡಿಯೋದ್ರಿಂದ ಸ್ವಲ್ಪ ಹೊಟ್ಟೆ ಉರಿ ಬರುತ್ತೆ, ಹಾಗಾಗಿ ಕುಡಿಯೋದು ಬೇಡ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಫ್ರೆಂಡ್ಸ್ ನೋಡಿ, ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೋಡು, ಉಪ್ಪನ್ನ ನೋಡಿ ಹಾಕೋಬೋದು. ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂತಂದರೆ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಒಬ್ಬರು ಇಬ್ಬರು ತಿಂತೀವಿ ಅಂದರೆ ಸಾಕು, ಇಷ್ಟೇ ಸಾಕಾಗುತ್ತೆ. ಇಬ್ಬರು ಆರಾಮಾಗಿ ಇದ್ರಲ್ಲಿ ಊಟ ಮಾಡ್ಬೋದು. ನೋಡಿ, ಚೆನ್ನಾಗಿ ಕಿವುಚ್ಕೋಬೇಕಾಗುತ್ತೆ. ಈರುಳ್ಳಿ ಇರೋ ಅಂಶ ಎಲ್ಲ ಬಿಡಬೇಕು, ಕೊತ್ತಂಬರಿ ಸೊಪ್ಪಲ್ಲಿರೋ ರಸ ಎಲ್ಲ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಕಿವುಚ್ಬೇಕು. ಅದಕ್ಕೆ ಹೇಳಿದ್ದು ಹಸಿ ಕೈಗೊಜ್ಜು, ಕೈಯಲ್ಲೇ ಕಿವುಚಿ ಮಾಡೋ ಅಂಥ ಗೊಜ್ಜು. ಸಿಂಪಲಾಗಿರುತ್ತೆ, ಬಾಯಿಗಂತೂ ಕೆಟ್ಟೋಗಿರುತ್ತಲ್ಲ ಜ್ವರ ಬಂದು, ಅಂಥವ್ರು ಇದನ್ನು ಒಂದ್ಸಲ ಮಾಡ್ಕೊಂಡು ತಿನ್ನಿ. ಇದು ಹೇಗಿರುತ್ತೆ ಟೇಸ್ಟು ಅಂತ ನಾನೀಗ ಸರ್ವ್ ಮಾಡ್ತೀನಿ. ಇಷ್ಟೇ, ಇದಕ್ಕೆ ಇನ್ನೇನು ಬೇಡ. ಅಂದರೆ ಸ್ವಲ್ಪ ಕೈ ಉರಿಯುತ್ತೆ ಅನ್ನೋದು ಬಿಟ್ಟರೆ ಸೂಪರಾಗಿ ರೆಡಿ ಆಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಈ ಹಸಿಮೆಣ್ಸಿನ್ಕಾಯಿ ಹಿಂಗೆ ಇರಲಿ, ಇದನ್ನೇನು ತೆಗಿಯೋದು ಬೇಡ. ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರ್ ರುಚಿ ಅಂತಲೇ ಹೇಳ್ತೀನಿ ನಾನು. ನೋಡಿ, ಈಗ ನಾನು ಇದನ್ನು ಸರ್ವ್ ಮಾಡ್ಕೊತೀನಿ. ಫುಲ್ಲು ಕ್ಲಿಯರಾಗಿ ಕಂಪ್ಲೀಟ್ ಆಗಿದೆ ಇದು.
ಬಿಸಿ ಅನ್ನಕ್ಕೆ ನಾನು ಮಾಡ್ಕೊಂಡಿದ್ದೆ. ಈಗ ಒಂದು ಟೈಮ್ಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸರಿ, ಇದನ್ನು ಇವತ್ತು ಮಾಡ್ಕೊಳ್ಳೋಣ, ವೀಡಿಯೋಗೂ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಇದಕ್ಕೆ ಏನು ಬೇಡ, ತುಪ್ಪ ಬೇಡ, ಉಪ್ಪಿನಕಾಯಿ ಬೇಡ, ಏನು ಬೇಡ. ಇದೊಂದು ಕೈಗೊಜ್ಜಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾಗುತ್ತೆ, ಜಾಸ್ತಿ ಹಾಕಿದ್ರೆ ಹೊಟ್ಟೆ ಉರಿ ಬರುತ್ತೆ ನೋಡಿ. ಜಾಸ್ತಿ ಕುಡಿಯೋಕ್ಕೂ ಭಾಳ ಡೇಂಜರ್ ಇದು, ಅನ್ನಕ್ಕೂ ಅಷ್ಟೇ ಡೇಂಜರು. ನೋಡಿ ತಿನ್ನಬೇಕು, ಜಾಸ್ತಿ ತಿಂದರೆ ಹೊಟ್ಟೆ ಉರಿ ಬರುತ್ತೆ ಅಷ್ಟೇ. ಇಲ್ಲ ಸೆಟ್ ಆಗುತ್ತೆ ಅಂತಂದರೆ ಜಾಸ್ತಿ ಹಾಕೊಂಡು ತಿನ್ಬೋದು, ಜಾಸ್ತಿ ಹಾಕೊಂಡು ಕುಡಿಬೋದು. ನಾನು ಇವಾಗ ಟೇಸ್ಟ್ ಮಾಡ್ತೀನಿ, ಹೇಗಿರುತ್ತೆ ಅಂತ ಹೇಳ್ತೀನಿ. ಸೂಪರಾಗೈತೆ ಫ್ರೆಂಡ್ಸ್, ಹುಳುಳಿಯಾಗಿ ಖಾರ ಖಾರವಾಗಿ ಆ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಬಾಯಿಗೆ ಸಿಗ್ತಾಯಿದ್ರೆ ಎಷ್ಟು ಚೆಂದ ಗೊತ್ತಾ, ತುಂಬ ಚೆನ್ನಾಗೈತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ನಾನು ಇದೇ ರೀತಿ ಸಿಂಪಲಾಗಿ ಸಾಂಬಾರಿಲ್ಲ ಒಂದು ಟೈಮ್ಗೆ ಏನು ಮಾಡೋದು ಅಂತಂದರೆ ಈ ಥರ ಏನಾರ ಒಂದು ಗೊಜ್ಜನ್ನ ಕಿವುಚ್ಕೊಂಡು ತಿಂತೀವಿ. ಮಕ್ಕಳು ತಿನ್ನಲ್ಲ ಬಿಡಿ, ಈಗಿನ ಕಾಲ ಮಕ್ಕಳಲ್ವ, ಅವ್ರು ತಿನ್ನೋದಿಲ್ಲ. ನಾನು ಹಾಗಾಗಿ ಇದನ್ನು ವೀಡಿಯೋಗೂ ಆಗುತ್ತೆ, ಊಟನೂ ಆಗುತ್ತೆ ಅಂತೇಳಿ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಕಾಯ್ತಾ ಇರಿ ಅಂತ ಹೇಳ್ತಾ ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.